ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮೋದಿಜಿಯವರು ಹಾಗೂ ನಡ್ಡಾಜಿಯವರ ನಮ್ಮ ಪಕ್ಷದ ಒಂದು ಅವರು ಏನು ಆಜ್ಞೆ ಮಾಡಿದ್ದಾರೆ ಆರ್ಗರ್ ತಿರಂಗ ಅಂತ ಒಂದು ಯಾತ್ರೆಯನ್ನು ಹನ್ನೆರಡನೇ ತಾರೀಕು ಬೆಂಗಳೂರಿನಿಂದ ಯಲಂಕಾದಿಂದ ಒಂದು ಕಾರಲ್ಲಿ ರ್ಯಾಲಿ ಹೊರಟು ವಿಶ್ವನಾಥ್ ಅವ್ರ ನಮ್ಮ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಧೀರಾಜ್ ಮುನ್ರಾಜ್ ಅವರ ಒಂದು ದೊಡ್ಡಬಳ್ಳಾಪುರ ನೇತೃತ್ವದಲ್ಲಿ ನಾವು ಗೋರಿಬಿದನೂರನ್ನ ತಲುಪಿ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ ನಮ್ಮ ದೇಶದ ಏನು ಸ್ವಾತಂತ್ರ್ಯ ತಂದು ಕೊಟ್ಟಂಥ ಒಂದು ಗೌರವ ತಂದು ಕೊಟ್ಟಂಥ ಯೋಧರು ಅದರ ಜೊತೆಗೆ ಎಲ್ಲ ಗನ್ಯ ವ್ಯಕ್ತಿಗಳ ಏನು ಒಂದು ರುದ್ರಾಸ್ತಿತ್ವದಲ್ಲಿ ಏನು ಅವರನ್ನ ಒಂದು ಸ್ಮಾರಕಗಳಿದೆ ದೇವ್ರಿಗೆ ಪೂಜೆ ಮಾಡಿ ಸ್ಮಾರಕಗಳನ್ನು ಪೂಜೆ ಮಾಡಿ ಗೌರವ ತೋರಿಸ್ತಕ್ಕಂಥ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನಾಳೆ ಸಾಕಷ್ಟು ಜನ ನಮ್ಮ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕೂಡ ಎಲ್ಲ ಮುಖಂಡರು ಬಂದು ಆ ಒಂದು ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ ಬೈಕ್ ರ್ಯಾಲಿ ಇರುತ್ತದೆ ಸಾಕಷ್ಟು ಹತ್ತು ಸಾವಿರ ಜನ ಸೇರಿ ನಮ್ಮ ದೇಶದ ಗೌರವವನ್ನು ಎತ್ತಿ ತೋರಿಸತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ದಯಮಾಡಿ ಎಲ್ಲರೂ ಭಾಗಿಯಾಗಿ ಅಂತ ವಿನಂತಿ ಮಾಡ್ತಾರೆ